ಕೆರೆ, ಕುಂಟೆ, ಗೋಮಾಳ, ಗೋಕಟ್ಟೆ ಇವೆಲ್ಲವೂ ಕೂಡ ನಮ್ಮ ಗ್ರಾಮದ ಆಸ್ತಿಗಳು. ಯಾಕೆಂತ ಹೇಳಿದ್ರೆ ಈ ಕೆರೆ ಕುಂಟೆಗಳಿರೋದ್ರಿಂದ ನಮ್ಮ ಗ್ರಾಮಗಳಿಗೆ ಅಥವಾ ಜಲಸಂಪನ್ಮೂಲ ಹೆಚ್ಚಾಗತ್ತೆ. ಅದು ಹೇಳಿ ಕೇಳಿ ಅಂತರ್ಜಲದ ಸಾಮರ್ಥ್ಯ ಜಾಸ್ತಿ ಆಗತ್ತೆ. ಕೆರೆಗಳಿರ್ಬೇಕು, ರೈತ ಬದುಕ್ತಾನೆ. ಕೆರೆಗಳಿದ್ರೆ ಪ್ರಾಣಿಗಳು ಬದುಕ್ತವೆ, ಕೆರೆಗಳಿದ್ರೆ ಪ್ರಾಣಿ ಪಕ್ಷಿ ಸಂಕುಲಗಳು ಕೂಡ ಬದುಕ್ತವೆ, ಜಲಚರಗಳು ಕೂಡ ಬದುಕ್ತವೆ. ಕೆರೆಗಳಿಂದ ಅಷ್ಟೊಂದು ಅನುಕೂಲವಿದೆ. ಆದ್ರೆ ಕೆರೆಗಳ ಉಳಿಸಿಕೊಳ್ಳುವಲ್ಲಿ ನಾವು ಎಷ್ಟರ ಮಟ್ಟಿಗೆ ಸಫಲವಾಗಿದ್ದೇವೆ ಅಂತ ನೋಡೋದಾದ್ರೆ ಖಂಡಿತವಾಗೂ ನಮ್ಗೆ ಉತ್ತರ ಸಿಗುತ್ತಾ? ಖಂಡಿತವಾಗೂ ಉತ್ತರ ಸಿಗೋದಿಲ್ಲ. ಸಿಕ್ಕರೂ ಕೂಡ ಅದು ಸಾಫಲ್ಯತೆ ಕಾಣಿಸಿರುವಂತ ಉತ್ತರ ಸಿಗೋದಿಲ್ಲ. ಕೆರೆಗಳ ಕಾಯಕಲ್ಪಕ್ಕೆ ಅತ್ಯಂತ ಕೊನೆಯ ಕೊನೆಯ ಪ್ರಾಶಸ್ತ್ಯವನ್ನು ನಾವು ಕೊಟ್ಟಿದ್ದೇವಾ? ಅಂಥದ್ದೇ ಒಂದು ಸ್ಟೋರಿ ನಿಮ್ಮ ಮುಂದೆ ಹೇಳ್ತಾ ಇದ್ದೀವಿ ಇವತ್ತು. ಕೊಪ್ಪಳದಲ್ಲಿ ಒಂದು ಕೆರೆ ಇದೆ, ಅದು ಐತಿಹಾಸಿಕ ಕೆರೆ, ಶತಮಾನದ ಇತಿಹಾಸವನ್ನು ಹೊಂದಿರುವಂತ ಕೆರೆ ಅದು. ಶತಮಾನದ ಇತಿಹಾಸದ ಕೆರೆಗೆ ಕಾಯಕಲ್ಪ ಇಲ್ಲ. ನಿರ್ಲಕ್ಷ್ಯ ಎಷ್ಟರ ಮಟ್ಟಿಗಿದೆ ಅಂತ ಹೇಳಿದ್ರೆ ಸಹಿಸಿಕೊಳ್ಳಕ್ಕಾಗೋದಿಲ್ಲ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಸಂಗಾಪುರ ಗ್ರಾಮದ ಕೆರೆ ಇದು. ಆ ಕೆರೆ ಅದರ ಸಂಪೂರ್ಣ ಚಿತ್ರಣವೇ ಬದಲಾಗಿ ಹೋಗಿದೆ ಇವತ್ತು. ಕೆರೆ ಅಭಿವೃದ್ಧಿ ಇಲ್ಲದೆ ಅಕ್ಕಪಕ್ಕದಲ್ಲಿ ಒತ್ತುವರಿದಾರರು ಹೆಚ್ಚಳ ಆಗ್ತಾ ಇದ್ದಾರೆ. ಇವತ್ತು ಎರಡು ಗುಂಟೆ ಒತ್ತುವರಿ ಮಾಡ್ಕೊಳ್ಳೋಣ, ನಾಳೆ ಇನ್ನೊಂದು ಎರಡು ಗುಂಟೆ ಒತ್ತುವರಿ ಮಾಡ್ಕೊಳ್ಳೋಣ ಅಂತ ಹಾಗೆ ಒತ್ತುವರಿದಾರರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅದರ ವಿಸ್ತೀರ್ಣ ಎಷ್ಟಿದೆ ಅಂತೀರಿ? ನಲವತ್ತ ಎರಡು ಎಕರೆ ಇಪ್ಪತ್ತೊಂದು ಗುಂಟೆ. ನಲವತ್ತೆರಡು ಎಕರೆ ಇಪ್ಪತ್ತೊಂದು ಗುಂಟೆ ವಿಸ್ತೀರ್ಣದ ವಿಶಾಲವಾದ ಕೆರೆ ಇದು. ವಿಶಾಲವಾದ ಕೆರೆ. ಕೆರೆ ಅಭಿವೃದ್ಧಿ ಹೆಸರಲ್ಲಿ ಹಣ ಮಾತ್ರ ನೀರಿನ ನೀರಿನಲ್ಲಿ ಹೋಮ ಆಗಿದೆ. ನೀರಿನಲ್ಲಿ ಹೋಮ. ನರೇಗಾ ಯೋಜನೆಯಡಿ ಹಲವು ಬಾರಿ ಕಾಮಗಾರಿ ಮಾಡಿದ್ದಾರೆ. ಕಾಮಗಾರಿ ನಡೆದ ಕುರುಹುಗಳು ನಿಮಗೇನಾದ್ರು ಸಿಕ್ಕಿದ್ರೆ ಹೇಳ್ಬಿಡಿ. ಕೆರೆ ಅಭಿವೃದ್ಧಿ ಎಲ್ಲಿ ಅಂತ ಜನ ಕೇಳ್ತಾ ಇದ್ದಾರೆ, ನಾವು ಅದನ್ನೇ ಕೇಳ್ತಾ ಇದ್ದೀವಿ. ನೋಡಿ, ಕೆರೆಯ ಅಭಿವೃದ್ಧಿ ಆಗಿದ್ರೆ ಕೆರೆಯಲ್ಲಿ ಹೀಗೆ ಮುಳ್ಳು ಕಂಟೆಗಳು, ಹಾಪು, ಹೀಗೆ ಬೇರೆ ಬೇರೆ ಸಸ್ಯಗಳು ಬೆಳೆದುಕೊಂಡಿದೆ.
ನೀರ್ ಐತಣ ಇವಾಗ ಮೊನ್ನೆ ನೀರ್ ತೆಗ್ದಾರಲ್ಲ ಸ್ವಲ್ಪ. ಹೂಳ್ ಹತ್ತು ಸಾವಿರ.
ಈ ಕೆರೆಯ ಸ್ವರೂಪವೇ ಬದಲಾಗಿ ಹೋಗಿದೆ. ಕೆರೆ ಕೆರೆ ಅಂತ ಹೇಳಿದ್ರೆ ನಮ್ಮ ಕಲ್ಪನೆಯಲ್ಲಿ ಏನಿರುತ್ತೆ? ವಿಶಾಲವಾದ ಕೆರೆಯಲ್ಲಿ ನೀರು ತುಂಬಿಕೊಂಡಿರುತ್ತೆ, ಮನಮೋಹಕವಾಗಿರುತ್ತೆ ದೃಶ್ಯ ಅಂತ ನಾವು ಅಂದ್ಕೊಂಡಿರ್ತೀವಿ. ಮನಮೋಹಕ ಅಲ್ಲ, ಮನಸ್ಸಿಗೆ ನೋವಾಗುವಂಥ ದೃಶ್ಯ ಇದು,
ಒಡ್ರ ಒಡ್ರ.
ಮನ ನೋವುಕ ದೃಶ್ಯ ಇದು.
ಮಾಡಿದ್ದೆ ಸರ್ಕಾರಿ ಭೂಮಿ ಅವರು.
ಗದ್ದೆ ಹೆಂಗೈತೆ ಅದನ್ನ ಸೀದಾ ಹಂಗ ಮಾಡ್ಯಾರ ಅದನ್ನ ಅಷ್ಟೇ, ಏನು ಹೂವು ತೆಗ್ದಿಲ್ಲ ಏನಿಲ್ಲ.
ಹೀಗಾಗಿ ಕೆರೆಯಲ್ಲೆಲ್ಲ ಮುಳ್ಳು ಕಂಟೆಗಳು ಬೆಳೆದುಕೊಂಡಿದ್ದಾವೆ, ಕೆರೆಯ ಸ್ವರೂಪ ಬದಲಾಗಿದೆ, ನೀರಿಲ್ಲ, ಬಿಕೋ ಅಂತ ಇದೆ ಕೆರೆಯ ಪ್ರಾಂಗಣ. ಕೆರೆ ಅಂದರೆ ಅಲ್ಲಿ ಜಲಚರಗಳಿರಬೇಕು, ಹಕ್ಕಿಗಳಿರಬೇಕು,
ವಿಷಯ ಗೊತ್ತಿರಲ್ಲ.
ನೀರಿರಬೇಕು. ಆದರೆ ಇಲ್ಲಿ ನೋಡಿ ಏನಿದೆ, ಖಾಲಿ ಜಮೀನಿದೆ, ಜಾಲಿ ಗಿಡಗಳು ಬೆಳೆದುಕೊಂಡಿದ್ದಾವೆ. ಆಮೇಲೆ ಕೆರೆ ಯಾಕೋ ಚಿಕ್ಕದಾಗ್ತಾ ಇದೆ ವರ್ಷದಿಂದ ವರ್ಷಕ್ಕೆ, ವರ್ಷದಿಂದ ವರ್ಷಕ್ಕೆ ಕೆರೆ ಚಿಕ್ಕದಾಗ್ತಾ ಹೋಗ್ತಾ ಇದೆ. ಯಾಕೆ ಯಾಕೆ ಅಂದರೆ ಅಕ್ಕಪಕ್ಕದವರು ಹಾಗೆ ತಳ್ಕೊಂಡು ಬರ್ತಾ ಇದ್ದಾರೆ. ಕೆರೆಯ ಒತ್ತುವರಿ ನಿರಂತರವಾಗಿ ಸಾಗ್ತಾ ಇದೆ. ಅಧಿಕಾರಿಗಳ ನಿರ್ಲಕ್ಷ್ಯ ಬಾಯ್ಬಿಟ್ಟು ಹೇಳಬೇಕಾಗಿಲ್ಲ, ಇಲ್ಲಿ ಕೆರೆ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಸಣ್ಣ ನೀರಾವರಿ ಇಲಾಖೆಯಲ್ಲಿ ಕೇಳಬೇಡಿ ಅದನ್ನು. ಸಣ್ಣ ನೀರಾವರಿ ಇಲಾಖೆ ನೋಡ್ಲಿಕ್ಕೆ ಮಾತ್ರ, ಕೇಳಲಿಕ್ಕೆ ಮಾತ್ರ ಸಣ್ಣದು ಅದು. ಆದ್ರೆ ಅಲ್ಲಿರುವಂಥ ಅನುದಾನ ಬಹಳ ದೊಡ್ಡ ಪ್ರಮಾಣದಲ್ಲಿ ಹರಿತಾ ಇರುತ್ತೆ.
ಮನವಿ ಕೊಟ್ಟಿದ್ವಿ, ಡೆವಲಪ್ಮೆಂಟ್ ಮಾಡಿ ಕೆರೆಯನ್ನ. ಈ ಕೆರೆ ಅಭಿವೃದ್ಧಿ ಆಗೋದ್ರಿಂದ ಸ್ಥಳೀಯ ಸಂಸ್ಥೆ ಖಜಾನೆ ತುಂಬತೈತಿ.
ಸಣ್ಣ ನೀರಾವರಿ ಇಲಾಖೆಯಲ್ಲಿ ಬಹಳ ದೊಡ್ಡ ದೊಡ್ಡ ಅಕ್ರಮಗಳು ಕೂಡ ನಡೀತಾ ಇರುತ್ತೆ.
ಇಲ್ಲಿನ ಪ್ರವಾಸ ತಾಣಗಳು ಹತ್ತಿರ ಇರೋದ್ರಿಂದ ಸುಮಾರು ಜನ ಇಲ್ಲಿ ಬೆಳಗ್ಗೆ ಗಂಗಾವತಿಯಿಂದ ಸುಮಾರು ನೂರಾರು ಜನ ಬೆಳೆ ನಿತ್ಯ ಇಲ್ಲಿ ಪ್ರತಿನಿತ್ಯ ವಾಕ್ ಬರ್ತಾರೆ ಇಲ್ಲಿಗೆ.
ಸಣ್ಣ ಅಕ್ರಮಗಳಲ್ಲ, ದೊಡ್ಡ ದೊಡ್ಡ ಅಕ್ರಮಗಳು. ಹೀಗಾಗಿ ಸಣ್ಣ ನೀರಾವರಿ ಇಲಾಖೆಯ ವ್ಯಾಪ್ತಿಗೆ ಬರುವಂತ ಈ ಕೆರೆ ಕಿಂಚಿತ್ತೂ ಅಭಿವೃದ್ಧಿಯಾಗಿಲ್ಲ.
ಇದೇ ಕೆರೆ ಡೆವಲಪ್ಮೆಂಟ್ ಮಾಡಿದ್ರೆ ಸ್ಥಳೀಯ ರೈತರಿಗೂ ವಿತ್ ಸ್ಥಳೀಯ ಸಂಸ್ಥೆಗೂ ವಿತ್ ಆಂಜನೇಯದ್ರಿಗೆ ಹೋಗುವಂತ ಪ್ರವಾಸಿಗರಿಗೂ ಒಂದು ಆಕರ್ಷಕ ತಾಣ ಆಗ್ತೈತಿ.
ನರೇಗಾ ಯೋಜನೆಯಲ್ಲಿ
ನಾವು ಸುಮಾರು ಸಲ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳಿಗೆ ವಿತ್ ಸ್ಥಳೀಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರ ಮನವಿ ಸಲ್ಲಿಸ್ತಿದ್ವಿ.
ಅನೇಕ ಬಾರಿ ಕೆಲಸಗಳು ಮಾಡಿದ್ದಾರೆ. ಕೆಲಸ ಪೇಪರ್ಗಳಲ್ಲಾಗಿದೆ, ಹಣ ಬ್ಯಾಂಕಿನಿಂದ ಖಾಲಿಯಾಗಿದೆ ಅಷ್ಟೇ.
ಬಟ್ ಯಾರು ಕೂಡ ಇದಕ್ಕೆ ಕ್ಯಾರೆ ಅಂತ ಇಲ್ಲ. ಅಭಿವೃದ್ಧಿ ಶಾಸಕರು ಹಾಗೂ ಜಿಲ್ಲಾಧಿಕಾರಿಗಳು ಹಾಗೂ ಸ್ಥಳೀಯ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಸರ್ವ ಸದಸ್ಯರ ವಿನಂತಿ ಇದೆ, ಇದನ್ನು ಅಭಿವೃದ್ಧಿ ಮಾಡಿಕೊಡಿ. ಸುಮಾರು ಇಲ್ಲಿನ ರೆಸಾರ್ಟ್ಗಳು ನೋಡಿ, ಇಲ್ಲಿ ಕೋಳಿ ಕೊಯ್ತಾರೆ, ತಂದು ಇಲ್ಲಿ ಕಸ ಹಾಕ್ತಾರೆ, ಇಲ್ಲಿ ತಂದು ಗಲೀಜು ಮಾಡ್ತಾರೆ. ಸುಮಾರು ನಲವತ್ತೆರಡು ಎಕರೆ ವಿಸ್ತೀರ್ಣ ಭೂಮಿ ಇದು, ಅತಿ ಹೆಚ್ಚು ಭೂಮಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಭೂಮಿ ಕೊಟ್ಟಿದ್ದಾರೆ ಇದಕ್ಕೆ, ಈ ಕೆರೆ ಆಗ್ಲಿಕ್ಕೆ ಸುಮಾರು ವರ್ಷಗಳ ಹಿಂದೆ. ಆದ್ರೂ ಅಭಿವೃದ್ಧಿ ಆಗ್ತಾ ಇಲ್ಲ. ಸುಮಾರು ಒಂದ್ಸಲ ಕೆರೆ ತುಂಬಿದ್ರೆ ಎರಡು ಬೆಳೆ, ಕೆಳಗಿನ ರೈತರು ಎರಡು ಬೆಳೆ, ನೀರಾವರಿ ನೀರ ನೀರು ಸಮಸ್ಯೆ ಹೋಗೋದಿಲ್ಲ. ಇಲ್ಲಿ ಸ್ಥಳೀಯವಾಗಿರುವಂತಹ ಜಾನುವಾರುಗಳಿಗೆ ಯಾವುದೇ ತೊಂದರೆ ಆಗೋದಿಲ್ಲ.
ಇದು.
ಸರ್, ಇದು ಟೋಟಲ್ ಆಗಿ ನಲವತ್ತೆರಡು ಎಕರೆ ವಿಸ್ತೀರ್ಣವಾದಂತಹ ಬೃಹತ್ತಾಕಾರ ಕೆರೆ ಇದು. ಸುಮಾರು ಸಲ ಸ್ಥಳೀಯ ಯುವಕರು ಗ್ರಾಮ ಪಂಚಾಯತಿ ಸ್ಥಳೀಯ ಆಡಳಿತಕ್ಕೆ ಹಲವಾರು ಸಲ ಮನವಿ ಕೊಟ್ಟಿದ್ವಿ, ಡೆವಲಪ್ಮೆಂಟ್ ಮಾಡಿ ಕೆರೆಯನ್ನ. ಈ ಕೆರೆ ಅಭಿವೃದ್ಧಿ ಆಗೋದ್ರಿಂದ ಸ್ಥಳೀಯ ಸಂಸ್ಥೆ ಖಜಾನೆ ತುಂಬತೈತಿ. ಇಲ್ಲಿನ ಪ್ರವಾಸ ತಾಣಗಳು ಹತ್ತಿರ ಇರೋದ್ರಿಂದ ಸುಮಾರು ಜನ ಇಲ್ಲಿ ಬೆಳಗ್ಗೆ ಗಂಗಾವತಿಯಿಂದ ಸುಮಾರು ನೂರಾರು ಜನ ಬೆಳೆ ನಿತ್ಯ ಇಲ್ಲಿ ಪ್ರತಿನಿತ್ಯ ವಾಕ್ ಬರ್ತಾರೆ. ಇದೇ ಕೆರೆ ಡೆವಲಪ್ಮೆಂಟ್ ಮಾಡಿದ್ರೆ ಸ್ಥಳೀಯ ರೈತರಿಗೂ ವಿತ್ ಸ್ಥಳೀಯ ಸಂಸ್ಥೆಗೂ ವಿತ್ ಆಂಜನೇಯದ್ರಿಗೆ ಹೋಗುವಂತ ಪ್ರವಾಸಿಗರಿಗೂ ಒಂದು ಆಕರ್ಷಕ ತಾಣ ಆಗ್ತೈತಿ. ನಾವು ಸುಮಾರು ಸಲ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳಿಗೆ ವಿತ್ ಸ್ಥಳೀಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರ ಮನವಿ ಸಲ್ಲಿಸ್ತಿದ್ವಿ. ಬಟ್ ಯಾರು ಕೂಡ ಇದಕ್ಕೆ ಕ್ಯಾರೆ ಅಂತ ಇಲ್ಲ. ಅಭಿವೃದ್ಧಿ ಶಾಸಕರು ಹಾಗೂ ಜಿಲ್ಲಾಧಿಕಾರಿಗಳು ಹಾಗೂ ಸ್ಥಳೀಯ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಸರ್ವ ಸದಸ್ಯರ ವಿನಂತಿ ಇದೆ, ಇದನ್ನು ಅಭಿವೃದ್ಧಿ ಮಾಡಿಕೊಡಿ. ಸುಮಾರು ಇಲ್ಲಿನ ರೆಸಾರ್ಟ್ಗಳು ನೋಡಿ, ಇಲ್ಲಿ ಕೋಳಿ.
ಲಕ್ಷ್ಮೀನಾರಾಯಣ ಕೆರೆ ಸಂಗಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರೋದು ಇದು. ಭಾಳ ವರ್ಷದಿಂದ ಹೀಗೆ ಈ ಥರ ಇದೆ. ಆಮೇಲೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು, ಉಪಾಧ್ಯಕ್ಷರು ಎಲ್ಲರೂ ಮನವಿ ಕೊಟ್ಟು ಎಷ್ಟೋ ಸರಿ ಹೇಳಿದ್ರು ಕೂಡ ಅಧಿಕಾರಿಗಳು ಮಾಡ್ತಾ ಇಲ್ಲ ಕೆಲಸ. ಸುಮ್ಮನೆ ಎನರ್ಜಿ ಅದು ಇದು ವೇಸ್ಟ್ ಮಾಡಿ ದುಡ್ಡಂತೂ ಬೋಗಸ್ ಮಾಡ್ತಿದ್ದಾರೆ. ಈಗ ಅಭಿವೃದ್ಧಿ ಆದರೆ ಎಲ್ಲ ಬರೋರಿಗೆ ಹೋಗೋರಿಗೆ ವಾತಾವರಣ ಚೆನ್ನಾಗಿರುತ್ತೆ. ಆಮೇಲೆ ವಾಕ್ ಟ್ರ್ಯಾಕ್ ಮಾಡಂತ ಹೇಳಿದ್ದೀವಿ ಅಧಿಕಾರಿಗಳು, ಯಾವುದೂ ಮಾಡ್ತಾ ಇಲ್ಲ. ಆಮೇಲೆ ಪ್ರಾಣಿ ಪಕ್ಷಿಗಳಿಗೆ ನೀರಿರಲ್ಲ, ಬ್ಯಾಸಿಗೆ ಕಾಲದಾಗ ಭಾಳ ಇದಾಗತ್ತೆ. ಸ್ವಲ್ಪ ಹೂಳೆತ್ತಿ ಕ್ಲೀನ್ ಮಾಡಿದರೆ ಬ್ಯಾಸಿಗೆ ಕಾಲದಾಗ ಪ್ರಾಣಿಗಳಿಗೆ ಆಮೇಲೆ ದನಕರುಗಳಿಗೆ ನೀರಾಗುತ್ತಾ, ಮೇವಾಗುತ್ತಾ ಅಂತ ಹೇಳ್ತೀವಿ. ಅನುಕೂಲ ಆಗುತ್ತೆ. ಕೆಳಗಡೆ ಸಾಕಷ್ಟು ಎಕರೆ ಪ್ರದೇಶ ಇದೆ ರೈತರು ಹೊಲ, ಅದಕ್ಕೆ ಭಾಳ ಇದಾಗತ್ತೆ ಅಂತ ಹೇಳಿ. ಲಕ್ಷ್ಮೀನಾರಾಯಣ ಕೆರೆ ಸಂಗಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರೋದು ಇದು.
ನಲವತ್ತೆರಡು ಎಕರೆ ವಿಸ್ತೀರ್ಣವಾದಂಥ ಬೃಹತ್ ಆಕಾರ ಕೆರೆ ಇದು. ಸುಮಾರು ವರ್ಷಗಳಿಂದ ಈ ಕೆರೆ ಇದೆ. ಇಲ್ಲಿ ಅತಿ ಹೆಚ್ಚು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಸರ್ಕಾರ ಕೊಟ್ಟ ಭೂಮಿನ ಒಳ್ಳೆ ಸರ್ಕಾರ ತಗೊಂಡು ಕೆರೆ ನಿರ್ಮಾಣ ಮಾಡಿದೆ. ನಲವತ್ತೆರಡು ಎಕರೆ ಇರುವಂಥ ಈ ಕೆರೆಯಲ್ಲಿ ಸುಮಾರು ಒಂದು ಎಕರೆಗೆ ಸಾಲುವಷ್ಟು ನೀರುಗಳು ನಿಲ್ಲೋದಿಲ್ಲ ಇಲ್ಲಿ. ಸುಮಾರು ಇಲ್ಲಿ ಆಂಜನಾದ್ರಿಗೆ ಹತ್ತಿರ ಇರುವಂಥ ಮುಖ್ಯ ರಸ್ತೆಯಲ್ಲಿರುವಂಥ ಸಂಗಾಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೆರೆ ಇದು. ಸ್ಥಳೀಯವಾಗಿ ಮೊನ್ನೆ ಜಿಲ್ಲಾಧಿಕಾರಿಗಳು ಸಾಯಿನಗರವನ್ನ ಗಂಗಾವತಿಗೆ ಸೇರಿಸ್ತೀವಿ ಅಂತೇಳಿ ವಿಷಯ ಬಂತು. ಸಾಯಿನಗರ ಹತ್ತಿರ ಇರುವಂಥ ಕೆರೆ ಇದು. ಬೆಳಗ್ಗೆ ಗಂಗಾವತಿಯಿಂದ ನೂರಾರು ಜನ ಸಂಖ್ಯೆಯವರು ಇಲ್ಲಿ ಈ ರಸ್ತೆ ಮುಖಾಂತರ, ಕೆರೆಯ ಮುಖಾಂತರ ಬೆಳಗ್ಗೆ ವಿಹಾರ ವಾಕ್ ಹೋಗ್ತಾರೆ. ನಾವು ಸುಮಾರು ಸಲ ಇಲ್ಲಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ವಿತ್ ಗ್ರಾಮ ಪಂಚಾಯತ್ ಗ್ರಾಮ ಪಂಚಾಯತ್ ಸ್ಥಳೀಯ ಆಡಳಿತ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ವಿನಂತಿ ಮಾಡಿದ್ವಿ, ಕೆರೆಯನ್ನು ಅಭಿವೃದ್ಧಿ ಮಾಡಿ, ನಿಮ್ಮ ಖಜಾನೆಗೆ ದುಡ್ಡು ಬರ್ತೈತಿ, ಆಮೇಲೆ ಸಂಗಾಪುರ ವ್ಯಾಪ್ತಿಯಲ್ಲಿರುವಂಥವ್ರಿಗೆ ಹೆಸರು ಬರ್ತೈತಿ, ಸ್ಥಳೀಯ ಕೆಳಗಿಡುವಂಥ ರೈತರಿಗೆ ನೀರಾವರಿಯ ಸಮಸ್ಯೆ ಹೋಗ್ತೈತಿ, ಒಂದು ಬೆಳೆ ನೀರು ಬಂದಿಲ್ಲ ಅಂದ್ರೂ ಅಂತ ತುಂಬಾ ಸಲ ಮನವಿ ಮಾಡಿದ್ರು. ಯಾರು ಕ್ಯಾರೆ ಅಂತಿಲ್ಲ. ಮಾಧ್ಯಮದ ಮುಖಾಂತರ ನಾವು ಜಿಲ್ಲಾ ಆಡಳಿತ ಹಾಗೂ ಸ್ಥಳೀಯ ಶಾಸಕರು ಹಾಗೂ ಸ್ಥಳೀಯ ಆಡಳಿತ, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಅಭಿವೃದ್ಧಿ ಅಧಿಕಾರಿ ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೀನಿ, ಈ ಕೆರೆಯನ್ನು ಅಭಿವೃದ್ಧಿ ಮಾಡಿ, ಹೂಳೆತ್ತಿ ಒಂದು ಸುಂದರವಾದಂಥ ಪ್ರವಾಸ ತಾಣ ಮಾಡಿ ಗ್ರಾಮ ಪಂಚಾಯತಿಯನ್ನ ಮಾದರಿಯನ್ನಾಗಿ ಮಾಡ್ಬೇಕಂತೇಳಿ ನಮ್ಮ ಮಾಧ್ಯಮದ ಮುಖಾಂತರ ಎಲ್ಲ ಸಂಬಂಧಪಟ್ಟ ಆಡಳಿತಕ್ಕೆ ನಾ ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೀನಿ. ನಾವು ತುಂಬಾ ಸಲ ಹೋರಾಟ ಮಾಡಿದ್ವಿ, ತುಂಬಾ ಸಲ ಮನವಿ ಕೂಡ ಕೊಟ್ಟಿದ್ವಿ. ನಾವು ಹೋದ ಟೈಮು ಇಲ್ಲಿ ಗ್ರಾಮ ಪಂಚಾಯತ್ ಇರುವಂಥವ್ರು ಇಬ್ಬರು ಮೂವರು ಅಧಿಕಾರಿಗಳು ಅವರ ಕೆಲವು ಕಾರ್ಯವೈಖರಿ ಸರಿ ಇರಲಾರ್ದಕ್ಕೇ ಸರ್ಕಾರನೇ ಅವ್ರು ಎತ್ತಂಗಡಿ ಮಾಡಿ ಬೇರೆ ಕಡೆ ಹಾಕ್ತು. ಅವ್ರ ಹತ್ರ ತುಂಬಾ ಸಲ ವಿನಂತಿ ಮಾಡಿದ್ವಿ. ಸದ್ಯ ಇರುವಂಥ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ವಿನಂತಿ ಮಾಡಿದ್ವಿ ನಾವು. ನಾವು ಇಲ್ಲಿ ಕಮರ್ಷಿಯಲ್ ಆಗಿ ಬೇರೆ ಹಿಟ್ಟಂಗಡಿ ಬಟ್ಟಿಯವರು ಬಂದು ಸರ್ಕಾರಕ್ಕೆ ರಾಜಧನ ಇದೆ ಅದನ್ನ ಕಟ್ಟಿ ನಾವು ಮಣ್ಣು ಒಯ್ತೀವಿ ಅಂತ ಬಂದ್ರು ಸರಿಯಾಗಿ ಸ್ಪಂದನೆ ಮಾಡಲಿಲ್ಲ. ಈಗ ಯುವಕ ತಯಾರಿದ್ದಾರೆ ಮಾಡೋಕೆ. ಆ ಅದೇ ರೀತಿಯಾಗಿ ಕೇಂದ್ರದ ಒಂದು ಒಳ್ಳೆ ಯೋಜನೆ ಇದೆ ಎಂ ಎನ್ ಆರ್ ಜಿ ಅಂತೇಳಿ. ಆ ಯೋಜನೆ ಮುಖಾಂತರ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಇದಕ್ಕೆ ಬ ಆ ಯೋಜನೆ ಕಾಮಗಾರಿನಿಟ್ಟು ಈ ಕೆರೆನ ಅಭಿವೃದ್ಧಿ ಮಾಡಬೇಕಾಗಿ ನಾನು ಸಂಬಂಧಪಟ್ಟ ಎಲ್ಲ ಸ್ಥಳೀಯ ಆಡಳಿತ ವಿನಂತಿ ಮಾಡ್ತಾ ಇದ್ದೀನಿ. ನಾನು ನಲವತ್ತೆರಡು ಎಕರೆ ವಿಸ್ತೀರ್ಣವಾದಂಥ ಬೃಹತ್ ಆಕಾರ ಕೆರೆ.
ಇದು ಐತಲ್ರಿ ಕೆರೆ ವಿಜಯನಗರ ಸಾಮ್ರಾಜ್ಯದ್ದು. ಯಾವಾಗಂದ್ರೆ ನಾವು ಸ ಇನ್ನೂರು ಮುನ್ನೂರು ವರ್ಷ ಹಿಂದಲ್ಗಳಿದ್ದ ಕೆರೆ ಇರೋದು ಇದು ಲಕ್ಷ್ಮೀನಾರಾಯಣ ಕೆರೆ ಅಂತ. ಇಲ್ಲಿ ದೇವಸ್ಥಾನ ಕೂಡ ಇದೆ. ಇದು ಡೆವಲಪ್ಮೆಂಟಿಗೆ ಇವತ್ತಿಗೆಲ್ಲ ನಾನು ನನಗೆ ತಿಳುವಳಿಕೆ ಬಂದಲ್ಲಿದ್ದ ಭಾಳ ಗಮನ ಬಂದೈತೆ. ಆದರೂ ಯಾರು ಅಭಿವೃದ್ಧಿ ಅಧಿಕಾರಿಗಳು ಗಮನಕ್ಕೆ ಬಂದರೂ ಕೂಡ ಮಾಡ್ತಾ ಇಲ್ಲ.
ಶಿವ ಬ ಶಿವ ಬಂದರು, ತಾಲೂಕು ಅಧಿಕಾರಿಗಳು ಬಂದರು, ಎಲ್ಲರೂ ಬಂದು ಇಲ್ಲಿ ಭೇಟಿ ಕೊಡ್ತಾರೆ ಅಷ್ಟೇ. ಭೇಟಿ ಕೊಟ್ಟು ಹೋದ್ಮ್ಯಾಗ ಇದು ಡೆವಲಪ್ಮೆಂಟ್ ಅಂತ ಮಾಡ್ತೀವಿ ಅಂತಾರೆ ಆಶ್ವಾಸನೆ ಕೊಟ್ಟು ಹೋಗ್ತಾಯಿದ್ರು ಅಧಿಕಾರಿಗಳು. ನಮ್ಮ ಗಮನಕ್ಕೆ ಬಂದಲ್ಲಿದ್ದ ನಾವು ಒಂದು ಎರಡು ಮೂರು ಲೆಟ್ರ್ ಕೊಟ್ಟಿದ್ವಿ, ತಿಳಿಸಿದ್ದೀವಿ. ತಿಳಿಸಿದ ಒಳಗೆ ಇವತ್ತಾರು ಮಾಡ್ತಲ್ಲ ರೌಂಡ್ ಇದೆಲ್ಲ ಜನ ಜನಕ್ಕೆ ಕುಡಿ ನೀರು ಕುಡಿಯೋಕಾತು, ಜನರಿಗೆ ಊರ ನೀರಿನ ಸಮಸ್ಯೆ ಆತ, ಏನೋ ಇದ್ರೆ ಬರ್ತಿರ್ತಾರೆ ತುಂಬ್ಕೊಳಕ ಎಲ್ಲ. ಅದಕ್ಕೆ ಇದು ಡೆವಲಪ್ಮೆಂಟೇ ಮಾಡ್ತಿಲ್ಲ. ಮಾಡಿ ಇದು ಜಿಲ್ಲಾ ಅಧಿಕಾರಿಗಳು, ಎಮ್ ಎಲ್ ಎಗಳು ಇದೆಲ್ಲ ಗಮನಕ್ಕೆ ತಂದು ಸ್ವಲ್ಪ ಮಾಡಿಕೊಟ್ರೆ ಪುಣ್ಯ ಬರುತ್ತೆ. ಇದು ನಮ್ಮ ಅಧ್ಯಕ್ಷರು ಕೂಡ ಇದು ಗಮನಕ್ಕೆ ಬಂದದ್ದು ಸರ್. ಬಂದ ನಂತರ ನಮ್ಮ ಅಧಿಕಾರಿಗಳು ಈಗ ಬ ಮೂರು ತಿಂಗಳ ಎರಡು ತಿಂಗಳು ಬರೋರು ಹೋಗೋರು ಆಗ್ಬಿಟ್ರೆ, ಯಾರು ನಿಂತಾರೋ ಮಾಡೋರಕ್ಕಿಲ್ಲ. ಇದು ಹೇಳಿ ಹೇಳಿ ಸಾಕಾಯ್ತು. ಈಗ ಮುಂದೆ ಈಗ ಎಮ್ ಎಲ್ ಅವರಿಗೆ, ಮಿನಿಸ್ಟ್ರುಗಳಿಗೆ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರಿಗೂ ಒಂದು ಲೆಟ್ರ್ ಕಳಿಸಿ ಆದಷ್ಟು ಬೇಗ ಇದು ಮಾಡಿಕೊಡ್ಬೇಕಂತ ಕೇಳ್ತೀವಿ. ಇಲ್ಲಿ ಸ್ಪಂದನೆ ಇಲ್ರಿ. ಯಾರು ಹೋದ್ರ ಇದು ಏನಂತಾರ, ಆಯ್ತು ಮಾಡ್ತೀವಿ ಅಂತಾರ, ಮಾಡವಲ್ರು. ಇಲ್ಲೆಲ್ಲ ಸುಮ್ಮನೆ ಯಾವುದೇ ಎನರ್ಜಿ ಅಂತ ಮಾಡ್ತಾರೆ, ಕೆಲಸನ ಆಗೋದಿಲ್ಲ. ಗೌರ್ಮೆಂಟ್ ರೊಕ್ಕ ಸುಮ್ಮನೆ ವೇಸ್ಟ್ ಮಾಡೋದ್ರಾಗ ಆಗೈತಿ ಇಲ್ಲಿ. ಇದು ಐತಲ್ರಿ ಕೆರೆ ವಿಜಯನಗರ ಸಾಮ್ರಾಜ್ಯದ್ದು ಯಾವಾಗಂದ್ರೆ.
ಸರ್, ಇದು ಟೋಟಲ್ ಆಗಿ ನಲವತ್ತೆರಡು ಎಕರೆ.
ಈ ಕೆರೆ ಪುರಾತನವಾದದ್ದು, ವಿಜಯನಗರ ಕಾಲದ್ದು. ಈ ಕೆರೆ ನಲವತ್ತೆರಡು ಎಕರೆ ಇದೆ. ಅಚ್ಚುಕಟ್ಟು ಪ್ರದೇಶ, ಒಂದು ನೂರಾರು ಎಕರೆ ಪ್ರದೇಶಕ್ಕೆ ಅನುಕೂಲ ಆಗುತ್ತೆ, ನೀರಾವರಿಗೆ ಅನುಕೂಲ ಆಗುತ್ತೆ, ಜಾನುವಾರುಗಳಿಗೆ ಅನುಕೂಲ ಆಗುತ್ತೆ, ಪಕ್ಷಿಗಳಿಗೆ ಅನುಕೂಲ ಆಗುತ್ತೆ. ಕೆರೆಯನ್ನು ಅಭಿವೃದ್ಧಿ ಮಾಡಬೇಕು, ಕೆರೆ ತುಂಬಿಸುವ ಯೋಜನೆ ಆಗಬೇಕು. ಹೀಗೆ ಕೆರೆ ಖಾಲಿ ಇದ್ದರೆ ಅಕ್ಕಪಕ್ಕದವರು ಒತ್ತುವರಿ ಮಾಡ್ತಾರೆ. ಇದೆಲ್ಲವನ್ನು ಕೂಡ ಅವರು ಹೇಳ್ಕೊಳ್ತಾ ಇದ್ದಾರೆ. ನರೇಗಾ ಯೋಜನೆಯಲ್ಲಿ ಪ್ರತಿ ಬಾರಿಯೂ ಕೂಡ ಹಣವನ್ನ ಎತ್ತುವಳಿ ಮಾಡಲಾಗತ್ತೆ, ಕಾಮಗಾರಿ ಮಾತ್ರ ಶೂನ್ಯ. ಹೀಗಾಗಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಬರುವಂತ ಈ ಕೆರೆಯಲ್ಲಿ ಯಾಕೆ ಅಭಿವೃದ್ಧಿ ಆಗ್ತಾ ಇಲ್ಲ? ಅಭಿವೃದ್ಧಿ ಮಾಡಲಿಕ್ಕೆ ಏನ್ ಕಷ್ಟ ಇವರಿಗೆ? ಕೆರೆ ತುಂಬಿಸುವ ಯೋಜನೆ ಅನೇಕ ತಾಲೂಕುಗಳಲ್ಲಿ ನಡೆಯುತ್ತೆ. ಹೇಳಿ ಕೇಳಿ ಗಂಗಾವತಿ ತಾಲೂಕು ಇದು. ಗಂಗಾವತಿ ತಾಲೂಕಿನ ಶಾಸಕ Janardhana Reddy, K R P P ಪಕ್ಷದ ಶಾಸಕ ಜನಾರ್ದನ ರೆಡ್ಡಿ ಇದ್ದಾರೆ. ಜನಾರ್ದನ ರೆಡ್ಡಿ ಅವರು ಬೆಳಗಾವಿ ಅಧಿವೇಶನದಲ್ಲಿ ಗಂಗಾವತಿ ಕ್ಷೇತ್ರಕ್ಕಿಂತ, ಕೊಪ್ಪಳ ಜಿಲ್ಲೆಗಿಂತ ಅತಿ ಹೆಚ್ಚಾಗಿ ಮಾತನಾಡಿದ್ದು ಅವರು ಬಳ್ಳಾರಿ ಜಿಲ್ಲೆ ಬಗ್ಗೆ, ಬಳ್ಳಾರಿ ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ, ಬಳ್ಳಾರಿ ಜಿಲ್ಲೆಯ ವಿಮಾನ ನಿಲ್ದಾಣದ ಬಗ್ಗೆ, ಸಂಡೂರಿನ ಬಗ್ಗೆ. ಬರೀ ಬಳ್ಳಾರಿಯ ಜಪವನ್ನೇ ಮಾಡುತ್ತಿರುವಂಥ ವ್ಯಕ್ತಿ ಗಂಗಾವತಿಯ ಶಾಸಕರಾಗಿದ್ದಾರೆ. ಕನಸಲ್ಲೂ ಬಳ್ಳಾರಿಯ ಜಪ ಮಾಡ್ತಿರುವಂಥವರು ಗಂಗಾವತಿಯ ಶಾಸಕರಾಗಿದ್ದಾರೆ. ಗಂಗಾವತಿಯ ಸಮಸ್ಯೆಗಳನ್ನ, ಗಂಗಾವತಿಯ ಆಗಬೇಕಾಗಿರುವಂಥ ಕೆಲಸಗಳನ್ನು ಯಾರು ಮಾಡ್ತಾರೆ?
ಇದೀಗ ಜಿಲಾನ್ ಅಂತ ಹೇಳಿ ಸ್ಥಳೀಯರು ಸಂಪರ್ಕಕ್ಕೆ ಬಂದಿದ್ದಾರೆ. ನಮಸ್ಕಾರ ಜಿಲಾನ್ ಅವರೇ.
ನಮಸ್ಕಾರ.
ಈಗ ನಾವು ಈ ಕೆರೆ ಕೆರೆ ನೋಡ್ತಾ ಇದ್ದೀವಿ, ಸಂಗಾಪುರ ಕೆರೆ.
ಹೌದು.
ನಿಮ್ದು ಸಂಗಾಪುರನಾ?
ಹೌದು ಸರ್, ಸಂಗಾಪುರ ಗ್ರಾಮ.
ನೀವು ಚಿಕ್ಕವರಿದ್ದಾಗ ಯಾವ ಕೆರೆ ತುಂಬಿತ್ತಿದ್ದು
ಸರ್?
ನಿಮ್ಮ ನಿಮ್ಮ
ಚಿಕ್ಕಂತಿದ್ದರಿಂದ ಅದು ತುಂಬೇ ಇಲ್ಲ ಸರ್ ಅದು ಕೆರೆ. ಯಾಕಂದ್ರೆ ಹೂಳು ಜಾಸ್ತಿ ಹೂಳೆತ್ತಿ ಆಮೇಲೆ ವಾಕಿಂಗ್ ಟ್ರ್ಯಾಕ್ ಮಾಡಿ ಇದು ಮಾಡಿದ್ರೆ ಬಹಳ ಮನವಿ ಕೊಟ್ಟಿವಿ ಎಲ್ಲರಿಗೆ, ಅಧಿಕಾರಿಗಳಿಗೆ, ಶಾಸಕರಿಗೆ.
ಓಕೆ. ಅಲ್ಲ, ನೀವು ಇಲ್ಲಿವರೆಗೂ ಕೂಡ ನಿಮ್ಗೆ ಎಷ್ಟು ವರ್ಷ
ಸರ್? ನನಗೆ ಇಪ್ಪತ್ತ್ ಮೂರು ವರ್ಷ ಸರ್.
ಇಪ್ಪತ್ತ್ ಮೂರು ವರ್ಷದವರೆಗೂ ಕೂಡ ಒಂದು ಬಾರಿಯೂ ಕೆರೆ ತುಂಬಿದೆ ಅಂತ ನೀವು ನೋಡೇ ಇಲ್ಲ?
ಇಲ್ಲ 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 ಸರ್.
ಖಾಲಿ ಕೆರೆನೇ ನೋಡಿದ್ದೀರಿ ನೀವು?
ಹೌದೌದು. ಸಾ ಜಾಲಿ ಕಂಟಿ ಗಿಡಗಳು.
ಹಾ, ಕಸ ಕಸ ತಂದು ಹಾಕ್ತಾ ಇದ್ದಾರಲ್ಲ.
ಹೌದು, ಕಸ ತಂದು ಹಾಕ್ತಾ ಇದೆ ಸರ್. ಇವರು ಅಧಿಕಾರಿಗಳು ಹೇಳಿ ಹೇಳಿ ಸಾಕಾಯ್ತು ಸರ್. ಆಮೇಲೆ ಇ ಒ ಸರ್ಗೆ ಹೇಳಿದ್ವಿ, ಆಮೇಲೆ ಡಿ ಸಿ ಸರ್ಗೆ ಕೂಡ ಮನವಿ ಕೊಟ್ಟಿದ್ವಿ ಸರ್.
ಹ್ಮ್.
ಆದ್ರೆ ಹಿಂದಿನ ಅಧಿಕಾರಿಗಳು ಆ ತರ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಅದು ಅದರ ಬಗ್ಗೆ ತಲೆನೇ ಕೆಡಿಸಿ ಕೆಲಸನ ಮಾಡ್ತಾ ಇಲ್ಲ. ಸುಮ್ನೆ ಅದು ನೆರೆಗ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ನಾಲ್ಕು ಚಲ್ಕಿ ತೆಗಿತಾರೆ, ಅದು ಹೂಳೆತ್ತಿ ಅಮೌಂಟ್ ಬೋಗಸ್ ಬಿಲ್ ಎತ್ತಿ ಇದು ಮಾಡ್ತಿದ್ದಾರೆ ಸರ್.
ಹ್ಮ್ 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 ಅಂದ್ರೆ ಇದು ಕೆರೆ ಅವರಿಗೆ ಅನುಕೂಲಕ್ಕೋಸ್ಕರ ಕೆರೆ ಒಳ್ಳೇದಿದು.
ಹೌದು ಸರ್, ಅವರು ಅಧಿಕಾರಿಗಳಿಗೆ ಅಮೌಂಟ್ ತಗೊಂಡ್ ತಿನ್ನಕು ಕೆರೆ ಅಷ್ಟೇ, ಜನರಿಗೆ ರೈತರಿಗೆ ಉಪಯೋಗ ಇಲ್ಲ ಅದು.
ಹ್ಮ್ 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 ಅನುಕೂಲ ಆಗೋದಿಲ್ಲ.
ಆಗೋದಿಲ್ಲ ಸರ್.
ಹ್ಮ್ ಬರೀ ಕಸ ಹಾಕುವಂತ ಡಂಪಿಂಗ್ ಯಾರ್ಡ್ ಮಾಡ್ಬಿಟ್ಟಿದ್ದಾರೆ ಇವರು.
ಮಾಡಿಬಿಡುತ್ತೆ. ಅದೇ ಸರ್, ವಾಕಿಂಗ್ ಟ್ರ್ಯಾಕ್ ಮಾಡಿ ಚೆನ್ನಾಗಿ ಈಗ ವಾತಾವರಣ ಪ್ರವಾಸಿಗರು ಬರ್ತಾರೆ. ರೋಡಿಗಿದೆ ಸರ್, ಅದ್ ಮೇನ್ ರೋಡಿಗೆ ಕೆರೆ ಅಂಜನಾದ್ರೆ ಹೋಗುತ್ತಲ್ಲ ಹನುಮನ
ಹ್ಮ್
ಮೇನ್ ರೋಡಿಗಿದೆ, ಬರೋ ಚೆನ್ನಾಗಿ ಕಾಣುತ್ತೆ ಸರ್ ಎಲ್ಲರಿಗೂ ಮಾಡಿದ್ರೆ, ಆದ್ರೆ ಕೆಲಸ ಮಾಡ್ತಾ ಇಲ್ಲ.
ಓಕೆ ಓಕೆ, ಧನ್ಯವಾದಗಳು ಜಲನ್. ಈಗ ಪರಶುರಾಮ್ ಅವರಿದ್ದಾರೆ, ಸಂಗಾಪುರ ಗ್ರಾಮಸ್ಥರು. ನಮಸ್ಕಾರ ಪರಶುರಾಮ್ ಅವರೇ.
ಸರ್ ನಮಸ್ಕಾರ ಸರ್. ನಮಸ್ಕಾರ.
ನಿಮ್ಮ ಶಾಸಕರು ನೋಡ್ತಾ ಇದ್ರೆ ಬರೀ ಬಳ್ಳಾರಿ ಅಭಿವೃದ್ಧಿಯ ಜಪ ಮಾಡ್ತಾ ಇದ್ದಾರೆ, ಗಂಗಾವತಿ ಕ್ಷೇತ್ರ ವ್ಯಾಪ್ತಿಗೆ ಬರುವಂತ ಕೆರೆಯನ್ನು ಅಭಿವೃದ್ಧಿ ಮಾಡ್ಲಿಕ್ಕೆ ಯಾಕೆ ಅವ್ರಿಗೆ ಮನಸ್ಸಿಲ್ಲ ಅಂತ?
ಹೌದು ಸರ್, ಹೌದು. ಅವರು ಬರೇ ಅಧಿಕಾರಿಗಳು ಕೂಡ ಸರ್, ಅವರು ಓನ್ಲಿ ಇಲ್ಲಿ ವಿಸಿಟ್ ಅಷ್ಟೇ ಮಾಡ್ತಾರೆ ಸರ್. ಇಲ್ಲಿ ಇಲ್ಲಿ two time three time visit ಮಾಡಿದ್ದಾರೆ ಕೆರೆಗೆ. ನಾವು ತುಂಬಾ ಸಲ ಅವ್ರ ಗಮನ ಮನವಿ ಕೊಟ್ಟಿದೀವಿ ಸರ್, ಪತ್ರದ ಮುಖಾಂತರ ಕೊಟ್ಟಿದೀವಿ, ಮೌಖಿಕವಾಗಿ ಕೂಡ ಅವ್ರಿಗೆ ನಾವು ಮನವಿ ಕೊಟ್ಟಿದೀವಿ. ಕೆರೆಯನ್ನು ಅಭಿವೃದ್ಧಿ ಮಾಡಿಕೊಡಿ, ಇಲ್ಲಿ ಆಂಜನಾದ್ರಿ ಹತ್ತಿರ ಇದೆ, ಗಂಗಾವತಿ ತಾಲೂಕು ಕೂಡ ಹತ್ತಿರ ಇದೆ, ಇಲ್ಲಿ ನೀವು ಅಭಿವೃದ್ಧಿ ಮಾಡಿ, ಇಲ್ಲಿ ಟೂರಿಸಂ ಬೆಳೀತಾ ಇದೆ ಇವಾಗ ಬರ್ತಾ ಬರ್ತಾ ಉದ್ಯೋಗ ಸೃಷ್ಟಿ ಆಗ್ತಾವು, ಡೆವಲಪ್ಮೆಂಟ್ ಆಗ್ತಾ ಇದೆ. ಬೆಳಗ್ಗೆ ಗಂಗಾವತಿಯಿಂದ ಇಲ್ಲಿಗೆ ತುಂಬಾ ಜನ ವಾಕ್ ಬರ್ತಾರೆ ಸರ್ ಬೆಳಗ್ಗೆ ನಾಲ್ಕು ಗಂಟೆ ಐದು ಗಂಟೆಗೆ ಸರ್. ಅಲ್ಲಿ ಕೆರೆ ಹತ್ರ ಹೋಗಿಬಿಟ್ರೆ ಎಲ್ಲ ಗಲೀಜ್ sir. N R G Mahatma Gandhi ನರೇಗಾದಲ್ಲಿ ಕೋಟ್ಯಾಂತರ ರೂಪಾಯಿ ಅನುದಾನ ಇದೆ ಸರ್, ಸದ್ಬಳಕೆ ಮಾಡುವಂತದನ್ನ ಅಧಿಕಾರಿಗಳು ಮಾಡ್ತಾ ಇಲ್ಲ ಸರ್. ಇಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಇವ್ರು ಕೂಡ ವ್ಯರ್ಥ ಸರ್. ಇಲ್ಲಿ ಅವ್ರಿಗೆ ಗಮನಕ್ಕಿಲ್ಲ ಸರ್. ಇಲ್ಲಿ ಹಾ, ನಾವು ತುಂಬಾ ಸಲ ಮನವಿ ಮಾಡ್ತೀವಿ ಸರ್.
ಹ್ಮ್
ನಾವು ನಲವತ್ತೆರಡು ಎಕರೆ ವಿಸ್ತೀರ್ಣ ಕೆರೆ ಸರ್ ಅದು.
ಹ್ಮ್ ಹಾ
ನಲವತ್ತೆರಡು ಎಕರೆ ಕೆರೆಯಲ್ಲಿ ಒಂದು ಬೆಳೆಗೆ ಆಗುವ ಒಂದು ಎಕರೆ ಆಗುವಷ್ಟು ನೀರಲ್ಲಿ ಇರೋದಿಲ್ಲ ಸರ್ ಅಲ್ಲಿ ಯಾವಾಗಲೂ.
ಹ್ಮ್ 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 ಹ್ಮ್
ಅಲ್ಲಿ ಸತ್ತ ಪ್ರಾಣಿ ತಂದು ಅದ್ರಲ್ಲಿ ಹಾಕೋದು, ಮೊಸರು ತಂದು ಅದ್ರಲ್ಲಿ ಹಾಕೋದು.
ಹ್ಮ್
ಹೌದು ಸರ್, ನೀರು ತುಂಬಾ ಹತ್ತಿರ ಇರುವಂತ ಒಂದು ನೈಸರ್ಗಿಕ ಪ್ರಕೃತಿ ಬಹಳ ಚೆನ್ನಾಗಿದೆ ಸರ್ ಅಲ್ಲಿ ವಾತಾವರಣ.
ಹ್ಮ್ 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 ಹ್ಮ್
ಇಲ್ಲಿ ಅಧಿಕಾರಿಗಳ ಬೇಜವಾಬ್ದಾರಿನೇ ಸರ್, ಯಾವುದೇ ರೀತಿ ಅಭಿವೃದ್ಧಿ ಇಲ್ಲ ಸರ್. ಟೋಟಲಿಗೆ ಪಂಚಾಯತಿನ ಅಭಿವೃದ್ಧಿ ಇಲ್ಲ ಸರ್ ಇಲ್ಲಿ.
ಹ್ಮ್
ಹಾ, ಎಲ್ಲ ಪಾಪ ಅಲ್ಲೆಲ್ಲ ಜಾಸ್ತಿ ಭೂಮಿ ಎಲ್ಲ ಎಸ್ ಸಿ ಎಸ್ ಟಿ ಅವ್ರದ ಭೂಮಿ ಹೋಗಿದೆ ಸರ್ ಆ ಜಾಗಕ್ಕೆ, ಆ ಕೆರೆಗೆ.
ಹ್ಮ್
ಬಟ್ ಅವ್ರಿಗೆ ಲಾಸ್ಟ್ ಅವರೆಲ್ಲ ಭೂಮಿ ಕೊಟ್ಟಿದ್ದಾರೆ ಜನ, ಸರ್ಕಾರಿ ಭೂಮಿನ ಸರ್ಕಾರಕ್ಕೆ ಇರ್ಲಿ ಅಂತೇಳಿ. ಬಟ್ ಆ ಕೆರೆ
ಅಂದ್ರೆ ಈ ಕೆರೆಯ ಜಮೀನನ್ನ ಗ್ರಾಂಟ್ ಮಾಡಿದ್ದಾರೆ.
ಹೌದು ಹೌದು, ಸರ್ಕಾರಿ ಭೂಮಿನೇ ಎಸ್ ಸಿ ಎಸ್ ಟಿ ಅವರಿಗೆ ಜೀವನೋಪಾಯ ಕೊಟ್ಟಿರ್ತಾರೆ ಅದನ್ನ.
ಹಾ
ಒಳ್ಳೆ ಅವ್ರು ಮತ್ತೆ ಸರ್ಕಾರ ತಗೊಂಡು ಒಳ್ಳೆ ಅದನ್ನ ನೀರಾವರಿ ಕೆರೆ ಮಾಡ್ತೀವಿ ಅಂತೇಳಿ ಒಳ್ಳೆ ಆ ಜನಕ್ಕೆ ಒಳ್ಳೆ ಭೂಮಿನೂ ಕೂಡ ಕೊಡಲಿಲ್ಲ ಸರ್ ಅಲ್ಲಿ.
ಓಕೆ. ಓ ಹೋ ಹೋ ಓಕೆ.
ಆ ತರ ಆದ್ರೂ ಜನ ಅಭಿವೃದ್ಧಿ ಅಧಿಕಾರಿಗಳು ಸರ್ ಮೊದಲಿಲ್ಲಿ.
ಯಾರಿಗೂ ಉಪಯೋಗಕ್ಕೆ ಬಾರದೆ ಬಿದ್ದಿದೆ ಕೆರೆ ಈಗ.
ಹೌದೌದು ಸರ್, ಸ್ಥಳೀಯ ಶಾಸಕರು ಕೂಡ ಇಲ್ಲಿಗೆ ಆಗ ಟೂ ಟೈಮ್ ಬಂದಿದೆ ಸರ್ ಕೆರೆಗೆ.
ಹ್ಮ್ ವಿಸಿಟ್ ಮಾಡಿದಾರೆ ಅವರು.
ಆ ವಿಸಿಟ್ ಮಾಡಿದ್ದಾರೆ ಸರ್, ಸಿ ಒ ಕೂಡ ವಿಸಿಟ್ ಮಾಡಿದ್ದಾರೆ.
ಏನಂತ ಹೇಳ್ತಾರೆ ನೋಡಿ ಈ ಕೆರೆ ನೋಡಿದ್ಮೇಲೆ?
ಏನು ಸರ್ ಬರ್ತಾರೆ ಸರ್, ಒಂದು ಫೋಟೋ ತಗೊಂತಾರೆ, ಹೋಗ್ಬಿಡ್ತಾರೆ ಅಷ್ಟೇ, ಮುಗಿತು ಅಲ್ಲಿಗೆ.
ಹಾ ಓಕೆ. ಶಾಸಕರು ಮತ್ತೆ ಬಳ್ಳಾರಿ ಟೂರಿಸಂ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಂಡಿದ್ದಾರೆ, ಗಂಗಾವತಿ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಂಡಿಲ್ಲ?
ಈಗ ಅದೇ ನಮಗೆ ಆಶ್ಚರ್ಯ ಆಗ್ಬಿಟ್ಟಿದೆ ಸರ್. ಇಲ್ಲಿ ಟೂರಿಸಂ ಬೆಳೀತಾ ಇರುವಂಥದ್ದು ಗಂಗಾವತಿ ತಾಲೂಕು ಕಿಷ್ಕಿಂದ ಕ್ಷೇತ್ರ ಸರ್.
ಹಾ
ಇಲ್ಲಿ ಟೂರಿಸಂ ಟೂರಿಸಂ ಬೆಳೀತಾ ಇದೆ.
ಹಾ
ಬಟ್ ಅವರು ಬಳ್ಳಾರಿ ತಾಲೂಕಿನ ಹೋದ ಟೈಮ್ ಪರಣ್ಣ ಸಾಹೇಬ್ರು ಇದ್ದಾಗ ಒಂದು ಐವತ್ತು ಲಕ್ಷ ರೂಪಾಯಿದ್ದು ಕೆರೆ ಅವನ್ನ ತಂದಿದ್ರು ಸರ್ ಅಲ್ಲಿಗೆ ಗುತ್ತಿಗೆದಾರರು.
ಹ್ಮ್ ಅಲ್ಲ, ನೋಡಿದ್ರೆ ನೀವು ಬಳ್ಳಾ ಬೆಳಗಾವಿಲಿ ಅಧಿವೇಶನದಲ್ಲಿ ಏನ್ ಮಾತಾಡಿದ್ರು ಅಂತ ನೋಡಿದ್ದೀರಾ?
ಅದೇ ನೋಡಿದೀವಿ ಸರ್, ನೋಡಿದೀವಿ ಸರ್, ನೋಡಿದೀವಿ ಸರ್, ಅವ್ರದ್ದು ನೋಡ್ತಾ ಇರ್ತೀವಿ.
ಹಾ
ನಾವು ಸರ್ ಕೆರೆಗೆ ಅಲ್ಲೇ ಟೂ ಟೈಮ್ ಬಂದು ಹೋಗಿದ್ದಾರೆ. ಬಳ್ಳಾರಿ ಟೂರಿಸಂ ಬೆಳೀತಾ ಇದ್ದಾರೆ. ನಾವು ಶಾಸಕರಲ್ಲಿ ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಶಾಸಕರ ಹತ್ರ ನಿಮ್ಮ ಮಾಧ್ಯಮ ಮುಖಾಂತರ ಮನವಿ ಮಾಡ್ತಾ ಇದ್ದೀನಿ, ಶಾಸಕರ ಗಮನ ಕೊಡಿ, ಈ ಕೆರೆಯನ್ನು ಇನ್ನೊಂದು ಅಭಿವೃದ್ಧಿ ಮಾಡಿಕೊಡಿ, ಇದನ್ನ ಜನಕ್ಕೆ ನೀವು ನೀವು ಶಾಸಕರ ಇದೀರಿ ಗಂಗಾವತಿಯಲ್ಲಿ ಅನ್ನೋದು ತೋರಿಸ್ಕೊಡಿ ಅಂತ ಕೇಳ್ತಾ ಇದ್ದೀನಿ, ಅವ್ರ ಹತ್ರ ಮನವಿ ಮಾಡ್ತಾ ಇದ್ದೀನಿ ನಾನು.
ಹ್ಮ್ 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 ಯಾಕಂದ್ರೆ ಕೆ ಆರ್ ಪಿ ಪಿ ಪಕ್ಷ ಬಳ್ಳಾರಿಯಿಂದ ಅವ್ರು ವಲಸೆ ಬಂದ್ರು ಕೂಡ ಅವ್ರ ಮೇಲೆ ಭ ಭರವಸೆ ಇಟ್ಟು ನೀವು ಗೆಲ್ಲಿಸಿದ್ದೀರಿ.
ಹೌದು ಸರ್, ಎಲ್ಲ ಎಲ್ಲ ಮತದಾರರು ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ.
ಹ್ಮ್
ಬಟ್ ಆ ಮತದಾರರ ಆಶೀರ್ವಾದಕ್ಕೆ ಇವರು ಏನಾದ್ರು ಅವ್ರಿಗೆ ಕೆಲಸ ಮಾಡಿಕೊಡ್ಬೇಕಲ್ಲ.
ಪರಣ್ಣ ಮುನವಳ್ಳಿ ಬೇಡ, ಇಕ್ಬಾಲ್ ಅನ್ಸಾರಿ ಬೇಡ, ನೋಡೋಣ ಅಭಿವೃದ್ಧಿ ಮಾಡ್ತಾರೆ ಅಂತ ಜನಾರ್ದನ್ ರೆಡ್ಡಿ ಮೇಲೆ ನೀವು ಒಂದು ಭರವಸೆ ಇಟ್ಟಿದ್ದೀರಿ.
ಹೌದೌದು ಸರ್, ಹೌದಾ? ಇಲ್ಲ ಸರ್, ನಾವು ನಾವೆಲ್ಲ ಬಿಜೆಪಿ ಕಾರ್ಯಕರ್ತರು ಸರ್.
ಹ್ಮ್
ಇಲ್ಲಿ ಜನ ಆಶೀರ್ವಾದ ಮಾಡಿದ್ದಾರೆ, ನಾವು ಮಾತ್ರ ಆಶೀರ್ವಾದ ಮಾಡಿಲ್ಲ, ನಮಗೆ ಗೊತ್ತಿತ್ತು ಅವ್ರು ಈ ಥರ ಇದ್ದಾರೆ ಅಂತೇಳಿ ಮೊದಲೇ ಅದಕ್ಕೆ ತೋರಿಸ್ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಈಗ ಆದ್ರೂ ನಾವು ಪರೋಕ್ಷವಾಗಿ ಅಧಿಕಾರದಾಗಿದ್ದಂಥ ಶಾಸಕರಲ್ಲಿ ಮನವಿ ಇದೆ, ನಾವು ಯಾವುದೇ ಪಕ್ಷದಲ್ಲಿ ಕೆಲಸ ಮಾಡಿದ್ರು.
ಅಲ್ಲ, ನೀವು ಓಟ್ ಹಾಕಿದ್ದೀರೋ ಬಿಟ್ಟಿದ್ದೀರೋ ಅವರೇ ನಿಮ್ಮ ಶಾಸಕರು.
ಹೌದು, ನಮ್ಮ ಶಾಸಕರು ಸರ್, ಅದಕ್ಕೆ ಅವ್ರ ಹತ್ರ ಮನವಿ ಮಾಡ್ತಾ ಇದೀವಿ ನಾವು.
ಹ್ಮ್
ನಮ್ಮ ಮಾನ್ಯ ಶಾಸಕರಲ್ಲಿ ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೀನಿ, ಇದನ್ನೊಂದು ಕೆಲಸ ಮಾಡಿಕೊಡಿ, ಗ್ರಾಮದ ಅಭಿವೃದ್ಧಿ ಕೊಡಿ.
ಹ್ಮ್
ಈ ಕಿಷ್ಕಿಂದ ಕ್ಷೇತ್ರಕ್ಕೆ ಹೋಗುವಂತ ದ್ವಾರ ಬಾಗಿಲು ನಮ್ದು ಸಂಗಾಪುರ, ಇದನ್ನ ಅಭಿವೃದ್ಧಿ ಮಾಡಿಕೊಟ್ಟು ನಮಗೆ ಕೆಲಸ ಮಾಡಿಕೊಡಿ, ಕೆಲಸ ಮಾಡಿಕೊಡಿ.
ಹ್ಮ್
ಮುಂದಿನ ಸಲ ಅವಕಾಶ ಮತ್ತೆ ಮಾಡಿಕೊಡ್ತಾರೆ ಜನ ನಿಮಗೆ.
ಹ್ಮ್ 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 ಹ್ಮ್
ಇವಾಗೆಲ್ಲ ಜನ ಬೈತಾರಲ್ಲ ಸರ್, ಎಲ್ಲ ಕೆಲಸ ಆಗ್ತಿಲ್ಲ, ಏನ್ ಆಗ್ತಿಲ್ಲ, ಶಾಸಕ ಕೈಗೆ ಸಿಗ್ತಾ ಇಲ್ಲ ಅಂತ.
ಹ್ಮ್ ಕಿಷ್ಕಿಂದೆ ಹನುಮ ಹುಟ್ಟಿದಂಥ ಸ್ಥಳ ಅಂಜನಾದ್ರಿ ಬೆಟ್ಟ.
ಹೌದು ಹೌದು ಸರ್, ಹೌದು.
ಅಂಜನಾದ್ರಿ ಬೆಟ್ಟಕ್ಕೆ ದ್ವಾರ ಬಾಗಿಲಿನಂತಿರುವಂಥ ಸಂಗಾಪುರ ಇದು.
ಹೌದು ಸರ್.
ಸಂಗಾಪುರ ಮಾರ್ಗ ಮಧ್ಯೆ ಸಿಗುತ್ತೆ. ಈ ಕೆರೆ ಅಭಿವೃದ್ಧಿ ಆದ್ರೆ ಇಲ್ಲಿಗೂ ಜನ ಬರ್ತಾರೆ, ಅಲ್ಲಿ ಹೋಗುವಂಥ ಜನ ಇಲ್ಲಿಗೂ ಬರ್ತಾರೆ.
ಹಾಂ ಸರ್. ಸರ್ ಇನ್ನೂ ಒಂದು ಸರ್, ಕೆರೆಯ ಆಚೆ ಕಡೆ ಅಂದ್ರೆ ಪಶ್ಚಿಮ ದಿಕ್ಕಿಗೆ ರಾಮ ಲಕ್ಷ್ಮಣ ದೇವಸ್ಥಾನ ಇದೆ ಅಲ್ಲಿ.
ಹ್ಮ್ ಓಕೆ.
ಅಲ್ಲಿ ಐತಿಹಾಸಿಕ ಸ್ಥಳ ಇದೆ ಸರ್ ಅದು.
ಹ್ಮ್
ಆಮೇಲೆ ಆ ಕಡೆ ಹಂಪಿ ಗಡ್ಡೆಯಲ್ಲಿದ್ದಂಥ ಒಬ್ಬ ಉದ್ಯಮಿ ಅವರು ಅಲ್ಲಿ ಏನು ಸರ್ ರೆಸಾರ್ಟ್ ಉದ್ಯಮಿ ಮಾಡಿದ್ರಲ್ಲ ಸರ್, ಅವ್ರಿಗೆ ಕೆರೆ ಪಕ್ಕನೇ ಒಂದು ದೊಡ್ಡದಾದಂಥ ರೆಸಾರ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಆಲ್ರೆಡಿ ಇಲ್ಲಿಗೆ ಬೆಂಗಳೂರು, ತೆಲಂಗಾಣ, ಆಚೆ ರಾಜ್ಯಗಳ ಪ್ರವಾಸ ಬರ್ತಾ ಇದ್ದಾರೆ ಆಲ್ರೆಡಿ ಇಲ್ಲಿಗೆ.
ಹ್ಮ್ ಅಂದ್ರೆ ಈಗ ರಾಮ, ಲಕ್ಷ್ಮಣ, ಹನುಮ ಮೂರರ ಮೂವರ ದರ್ಶನ ಆಗುತ್ತೆ ಒಂದೇ ದಾರಿಲಿ.
ಉದ್ಯೋಗ ಸೃಷ್ಟಿ ಆಗುತ್ತೆ. ಹೌದು ಹೌದು ಸರ್.
ಹ್ಮ್
ಆಮೇಲೆ ಮೊನ್ನೆ ಜಿಲ್ಲಾಧಿಕಾರಿಗಳು ಒಂದು ಆದೇಶ ಮಾಡಿದರೆ ಪಕ್ಕದ ಸಾಯಿ ನಗರವನ್ನ ಗಂಗಾವತಿಗೆ ಸೇರಿಸಬೇಕು ಅಂತೇಳಿ.
ಹ್ಮ್
ಹಾ, ಸಾಯಿ ನಗರಕ್ಕೆ ಸೇರಿದಂತ ಕೆರೆ ಸರ್ ಅದು. ಅಲ್ಲಿನ ರೈತರು ಜಾಸ್ತಿ ಇರೋದ್ರ ಆ ಕೆರೆಯನ್ನು ಅವಲಂಬಿತರ ಇದ್ದಾರೆ.
ಓಕೆ.
ಹಾ, ಆದ್ರೂ ಗಮನ ಇಲ್ಲ ಸರ್. ನಿಮ್ಮದು ಮಾಧ್ಯಮದ ಮುಖಾಂತರ ನಮ್ ಕಳಕಳಿ ವಿನಂತಿ ಇದೆ ಉಸ್ತುವಾರಿ ಸಚಿವರಲ್ಲಿ, ಶಾಸಕರಲ್ಲಿ, ಜಿಲ್ಲಾಧಿಕಾರಿಗಳಿಗೆ ಮತ್ತು ಎಸ್ಪೆಷಲಿ ತಾಲೂಕಿನ ಅಭಿವೃದ್ಧಿ ಅಧಿಕಾರಿಗಳಲ್ಲಿ.
ಹ್ಮ್ ಹ್ಮ್
ಹಾ, ಎನ್ ಆರ್ ಜಿ ಸರ್ಕಾರದ ಅನುದಾನ ಇದೆ, ಕೆಲಸ ಮಾಡಿ. ಇಲ್ಲಿಂದ ಬರುವಂತ ಅಭಿವೃದ್ಧಿ ಅಧಿಕಾರಿಗಳಿಗೆ ಆಸಕ್ತಿ ಇಲ್ಲ ಸರ್.
ಸರಿಸುಮಾರು ನರೇಗಾ ಯೋಜನೆಯಲ್ಲಿ ಈ ಕೆರೆಯ ಅಭಿವೃದ್ಧಿಗೆ ಎಷ್ಟು ಕೆಲಸ ಮಾಡಿದ್ದಾರೆ?
ನಾವೇನಾದ್ರೂ ಬದಲಾವಣೆ ಮಾಡಿದ್ರು ಗ್ರಾಮಾಂತರ ಅಂತ ಸರ್. ಮ್ಯಾಕ್ಸಿಮಮ್ ನಾವು ದಾಖಲಾತಿಗಳನ್ನು ಕಳಿಸಿದ್ರೆ ಒಂದು ಒಂದೂವರೆ ಕೋಟಿ ರೂಪಾಯಿ ಅಮೌಂಟ್ ಖರ್ಚಾಗಿರುತ್ತೆ ಈಗ ಕೆರೆ ಅಭಿವೃದ್ಧಿ ವಿಷಯದಲ್ಲಿ.
ಒಂದೂವರೆ ಕೋಟಿಗೆ ಏನು ಕೆಲಸ ತೋರಿಸಿದ್ದಾರೆ ಅವರು?
ಎನ್ ಆರ್ ಜಿ ಉದ್ಯೋಗ ಖಾತ್ರಿಯಲ್ಲಿ ಹೂಳೆತ್ತುವುದು, ಆಮೇಲೆ ಬದು ನಿರ್ಮಿಸುವುದು, ಸುಂದರೀಕರಣ,
ಹೂಳೆತ್ತುವುದು, ಹಾ,
ಬಟ್ ಕೆಲಸ ಕಾಮಗಾರಿಗೆ ಪಾಪ ಕೂಲಿ ಕಾರ್ಮಿಕರು ಕೆಲಸ ಮಾಡಿದ್ದಾರೆ.
ಬದು ನಿರ್ಮಾಣ ಆಗಿದೆಯಾ?
ಬದು ನಿರ್ಮಾಣ ಆಗಿದೆ, ಕಳಪೆ ಕಾಮಗಾರಿ ಆಗಿದೆ,
ಓಕೆ. ಸೌಂದರ್ಯೀಕರಣ ಆಗಿದೆಯಾ?
ಏನೂ ಆಗಿಲ್ಲ ಸರ್.
ಅಲ್ಲಿ ನೋಡ್ತಾ ಇದ್ದೀವಲ್ಲ ಎಷ್ಟು ಸೌಂದರ್ಯವಾಗಿದೆ, ಎಲ್ಲ ಕೋಳಿ ರೆಕ್ಕೆ ಪುಕ್ಕಗಳೆಲ್ಲ ಬಿದ್ದಿದ್ದಾವೆ, ಮುಳ್ಳು ಕಂಟೆಗಳೆಲ್ಲ ಬೆಳೆದಿದ್ದಾವೆ.
ಅಯ್ಯ ಹೌದೌದು, ಮುಸುರೆ ಎಲ್ಲ
ಇದು ಸೌಂದರ್ಯನಾ ಇದು?
ಹೌದೌದು. ಇದನ್ನ ನಾವು ಪ್ರಶ್ನೆ ಮೊದಲು ಜಿಲ್ಲಾ ಉಸ್ತುವಾರಿ ಸಚಿವರು, ಜಿಲ್ಲಾಧಿಕಾರಿಗಳು, ಶಾಸಕರಿಗೆ ಕೇಳಬೇಕು ಮೊದಲು ಇದನ್ನ ನಾವು.
ಹಾ ಹ್ಮ್ ಹ್ಮ್
ನೀವು ಬಂದು ಹೋಗಿದ್ರಲ್ಲ ಸರ್, ಬಂದು ಹೋಗಿದ್ದಾರೆ ಅವರ ಸ್ಥಳಕ್ಕೆ.
ಹ್ಮ್
ಬಂದು ಹೋದ್ಮೇಲೆ ಅದನ್ನ ಒಳ್ಳೆ ಅದ್ರ ಕಡೆ ಗಮನ ಇಲ್ಲ ಅಂದಮೇಲೆ
ಹ್ಮ್ ಹ್ಮ್ ಹ್ಮ್
ಗಮನ ಇಲ್ಲ ಅಂದಮೇಲೆ ಯಾವ ರೀತಿಯಾಗಿ ಅಭಿವೃದ್ಧಿ ಆಗುತ್ತೆ ಸರ್? ಇದು ವೈಯಕ್ತಿಕ ಕಾಮಗಾರಿ
ಅಂದ್ರೆ ಪ್ರತಿ ವರ್ಷ ಎನ್ ಆರ್ ಇ ಜಿಲಿ ಓಡ್ಲಿ ಹೋಗ್ಲಿ ಈ ಜಾಲಿ ಮುಳ್ಳುಗಳನ್ನಾರು ಕ್ಲೀನ್ ಮಾಡ್ತಾರಾ?
ಇಲ್ಲ. ಪ್ರತಿ ವರ್ಷ ಉದ್ಯೋಗ ಖಾತ್ರಿ ಕೂಲಿ ಕಾರ್ಮಿಕರಲ್ಲಿ ಕೆಲಸ ಆಗುತ್ತೆ ಸರ್ ಅಲ್ಲಿ.
ಹ್ಮ್
ಬಟ್ ಕೂಲಿ ಕಾರ್ಮಿಕರಿಗೆ ಮಾಡುವಂತ ಕೆಲಸ ಅಲ್ಲ ಸರ್. ತುಂಬಾ ಈಗ ಜಾಲಿ ಗುಂಡಿಗಳೆಲ್ಲ ಅತಿ ದೊಡ್ಡದಾಗಿ ಮರಗಳಾಗ್ಬಿಟ್ಟಿದ್ದಾವೆ ಇವಾಗ.
ಓಕೆ.
ಇಲ್ಲಿ ಏನಿದ್ರು ಮ್ಯಾಕ್ಸಿಮಮ್ ಈಗ ಕೆಲಸ ಕಾಮಗಾರಿ ಅಲ್ಪ ಮಟ್ಟಿಗೆ ಅಂದ್ರೆ ಒಂದು ಐವತ್ತು ಲಕ್ಷ ಕಾಮಗಾರಿ ಸದ್ಯ ಇವಾಗ ಅದು
ಹ್ಮ್ ಹ್ಮ್
ಸರ್. ಇವಾಗ ಏನ್ ನಮ್ದು ಇಲ್ಲಿ ಸನಾಪುರ ಹತ್ರ ಕೆರೆ ಇದೆ ಅಲ್ಲ ಸರ್, ಅದಕ್ಕಿಂತ ಅದಕ್ಕಿಂತ ದೊಡ್ಡದಾದ ಕೆರೆ ಸರ್, ಬೃಹತ್ತಾಕಾರದ ಕೆರೆ ಸರ್ ಇದು.
ಓಕೆ. ಹ್ಮ್ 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 ಹ್ಮ್
ನಲವತ್ತೆರಡು ಎಕರೆ ವಿಸ್ತೀರ್ಣ ಇದೆ ಸರ್ ಕೆರೆ ಅದು
ಹ್ಮ್ ಒಂದ್ ವೇಳೆ ಕೆರೆ ತುಂಬಿದ್ರೆ ಎಷ್ಟು ಎಕರೆ ಜಮೀನಿಗೆ ನೀರಾವರಿ ಸೌಕರ್ಯ ಆಗುತ್ತೆ?
ಸರ್. ಸುಮಾರು ನೂರಿಂದ ನೂರ ಐವತ್ತು ಎಕರೆ.
ಈ ಕೆರೆ ತುಂಬಿಸಕ್ಕೆ ಯಾವ ಡ್ಯಾಮ್ ಇಂದ ಈ ಯೋಜನೆ ಮಾಡಬಹುದು?
ಈ Tungabhadra dam sir.
Tungabhadra dam ಹತ್ರ ಇದೆಯಾ ಅದಕ್ಕೆ?
ಹೌದು ಸರ್. ಏ ಹತ್ರ ಇದೆ ಸರ್, ಅದೇ ನೀರಾವರಿ ಸರ್ ನಮ್ಮ ಕೆರೆ ಇರೋದು.
ಓಕೆ. ಅಂದ್ರೆ ಕೆರೆ ತುಂಬಿಸುವ ಯೋಜನೆ ಮಾಡಿಲ್ಲ ಶಾಸಕರು.
ಇಲ್ಲ ಇಲ್ಲ ಸರ್, ಇಲ್ಲಿ ನಮ್ ನೀರು ಮಳೆ ಬಂದಾಗ ಆಟೋಮೆಟಿಕ್ ಕೆರೆ ತುಂಬಿರ್ತದೆ ಸರ್. ಇಲ್ಲಿ ಕೆರೆಗೆ ನೀರು ಹಾಗೆ ಮುಂದಿನ ಗದ್ದೆಗೆ ಹೋಗುತ್ತೆ ಸರ್ ಇಲ್ಲಿ.
ಹಾ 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 ಹಾ
ಆದರೆ ಇಲ್ಲಿ ಕೆರೆಯನ್ನು ಹೂಳೆತ್ತಿ ನೀರು ನಿಲ್ಲುವಷ್ಟು ಸಾಮರ್ಥ್ಯ ಇಲ್ಲ ಸರ್ ಕೆರೆಗೆ.
ಹ್ಮ್ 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 ಹ್ಮ್
ಎಲ್ಲ ಹೂಳು ತುಂಬಿದೆ, ಗಲೀಜಾಗಿದೆ.
ಹ್ಮ್ ನೀವು ನೋಡಿದಂತ ಕೆರೆ ತುಂಬಿದ್ದು ಅಥವಾ ಈ ಕ್ಲೀನ್ ಮಾಡಿದ್ದು ಯಾವತ್ತೂ ನೋಡೇ ಇಲ್ಲ ನೀವು?
ಹೌದು ಸರ್. ಅಲ್ಲಿ ದನಗಳಂತ ಇಲ್ಲ, ನಾವು ಒಂದು ಟೈಮು ಒಂದು ಟೈಮ್ ಮಳೆ ಬಂದಾಗ ತುಂಬಿದೆ ಸರ್ ಮರೆ ಕೆರೆ.
ಅಲ್ಲ, ಮಳೆ ಬಂದಾಗ ತುಂಬಿದೆ, ಆದ್ರೆ ಇದನ್ನ ಶುದ್ಧೀಕರಣ ಮಾಡಿ ಸ್ವಚ್ಛ ಮಾಡಿ.
ಇಲ್ಲ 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 ಸರ್, ಸುಮಾರು ನನಗೆ ಅನುಭವ ಇಪ್ಪತ್ತೈದು ವರ್ಷ ಸರ್ ಇವಾಗ.
ಹಾಗೆ ಸಂಪರ್ಕದಲ್ಲಿರಿ. ನಾಗೇಶ್ ಕುರುಡಿ ಅಂತ ಹೇಳಿ ಸಂಗಾಪುರ ಪಿ ಡಿ ಒ ನಮ್ಮ ಸಂಪರ್ಕಕ್ಕೆ ಬಂದಿದ್ದಾರೆ. ನಮಸ್ಕಾರ ನಾಗೇಶ್ ಅವರೇ.
ಸರ್ ನಮಸ್ತೆ, ನಾನು ನಾಗೇಶ್ ಕುರುಡಿ ಅಲ್ಲ, ರಾಮನಾಯಕ್ ಅಂತೇಳಿ.
ರಾಮನಾಯಕ್ ಅವರೇ, ನೀವು ಸಂಗಾಪುರ ಪಿ ಡಿ ಒನಾ?
ಹಾಂ ಸರ್. Sir present Sangapura P D O sir. ಇದೇ ತಿಂಗಳ ನಾನು ಹನ್ನೆರಡನೇ ತಾರೀಕಿಗೆ ಚಾರ್ಜ್ ತೊಗೊಂಡಿದ್ದೀನಿ.
ಓಕೆ.
ಅದನ್ನೇನಿದೆ ಸರ್ ಸಮಗ್ರವಾಗಿ ನಾನು ಪರಿಶೀಲನೆ ಮಾಡಿ ಮುಂದಿನ ಕ್ರಮ ಕೈಗೊಳ್ತೀವಿ. ಒಂದು ವೇಳೆ ಕೆರೆ ಒತ್ತುವರಿ ಆಗಿತ್ತಂದ್ರೆ ಅದು ಸರ್ವೆ ನಂಬರಲ್ಲಿ ಬರ್ತದ.
ಹ್ಞೂ
ಕನ್ಸಲ್ಟ್ ಡಿಪಾರ್ಟ್ಮೆಂಟ್ಗೆ ನಾವು ಕರೆಸ್ಪಾಂಡೆನ್ಸ್ ಮಾಡಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೆರೆ ಅಭಿವೃದ್ಧಿಗೆ ಅವಕಾಶಗಳು ತುಂಬಾನೇ ಇದಾವೆ ಸರ್.
ಹ್ಞೂ ಓಕೆ ಓಕೆ ಈಗ ಪ್ರತಿ ವರ್ಷವೂ ಕೂಡ ನರೇಗಾ ಕಾಮಗಾರಿ ನಡೆಯುತ್ತೆ, ಬಟ್ ಪ್ರಯೋಜನ ಆಗಿಲ್ಲ ಅಂತ ಗ್ರಾಮಸ್ಥರು ಹೇಳ್ತಾ ಇದ್ರು ನಮಗೆ.
ಸರ್ ನಾನು ಇನ್ನೂ new comers P D O ಆಗಿರೋದ್ರಿಂದ ಜಸ್ಟ್ ಫೋರ್ ಡೇಸ್ ಆಗಿದೆ ನಾನು ಅಲ್ಲಿ ಹೋಗಿ.
ಓಕೆ.
ನಾನು ಇನ್ನೂ ಮಾಹಿತಿಯನ್ನು ಸಂಗ್ರಹಿಸಬೇಕಾಗಿದೆ ಸರ್.
ಓಕೆ.
ಈಗ ಹನುಮಮಾಲೆ ಜಯಂತಿ ಕಾರ್ಯಕ್ರಮ ಇರೋದ್ರಿಂದ ಅದರಲ್ಲಿ ಸ್ವಲ್ಪ ಬಿಸಿ ಇದ್ದೀವಿ ಈ ವಾರ.
ಹಾಂ ಹಾಂ
ಅದನ್ನ ಸಮಗ್ರವಾಗಿ ಅಭಿವೃದ್ಧಿಗೆ ಏನು ಅವಕಾಶಗಳಿದಾವ, ಗೈಡ್ಲೈನ್ಸ್ ಇದಾವ, ಅದನ್ನು ಸ್ಟಡಿ ಮಾಡಿಬಿಟ್ಟು ಮುಂದಿನ ದಿನಗಳಲ್ಲಿ ಅದು ಮಾಡ್ತೀವಿ ಸರ್, ಖಂಡಿತ ಮಾಡಿಕೊಡ್ತೀವಿ.
ಹಾಂ ರಾಮನಾಯಕ್ ಅವರಿಗೆ ಇಲ್ಲಿವರೆಗೂ ಇರುವ ಪಿ ಡಿ ಒಗಳ ಲೆಕ್ಕ ಬೇಡ. ಈಗ ನೀವು ಹೊಸದಾಗಿ ಬಂದಿದ್ದೀರಿ, ನಿಮ್ಮಲ್ಲಿ ಜನ ಭರವಸೆ ಇಟ್ಕೊಂಡಿದ್ದಾರೆ.
ಹೌದು ಸರ್.
ನೀವು ಆ ಹಿಂದಿನ ಈಗ ಅನೇಕ ಕಾಮಗಾರಿಗಳಿದ್ದಾವೆ, ಅಲ್ಲಿ ಜಾಲಿ ಬೆಳೆದಿದೆ, ಕೆರೆ ಸಂಪೂರ್ಣವಾಗಿ ನಾಶವಾಗಿದೆ, ಸ್ವರೂಪ ಕಂಪ್ಲೀಟ್ ಹಾಳಾಗಿದೆ. ಅದನ್ನ ನೀವು ಯಾವ ಪ್ರಾವಿಷನ್ ಅಲ್ಲಿ ಮಾಡ್ತೀವಿ ಅಂತ ನಿಮ್ಗೆ ಅವಕಾಶ ಇದೆ ಅಂತ ಹೇಳ್ತಾ ಇದ್ದೀರಿ ಅಂತ.
ಹ್ಞೂ ಸರ್. ಸರ್ ಇದರಲ್ಲಿ ಎರಡು ಪ್ರೊವಿಷನ್ಸ್ ಬರ್ತವೆ ಸರ್. ಒಂದು ಕೆರೆ ಕೆರೆ ಏನಿದೆ, ಕೆರೆ ಸುತ್ತಮುತ್ತ ಇರ್ತಕ್ಕಂಥ ಸರ್ವೆ ನಂಬರು, ಅದಕ್ಕೆ ಸೂಪರ್ವೈಸರ್ ಅಂದ್ರೆ ಅದ್ರ ಅದ್ರ ಅಥಾರಿಟಿ ಅಂದ್ರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಬರ್ತದೆ ಸರ್.
ಹ್ಮ್ ಹ್ಮ್ ಹ್ಮ್
ನಾವು ಎಷ್ಟು ಸರ್ವೆ ನಂಬರ್ದಲ್ಲಿ ರೈತರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅದನ್ನು ಪರಿಶೀಲನೆ ಮಾಡಿಬಿಟ್ಟು ವಿತ್ ನೇಮ್ ಅಂಡ್ ಸರ್ವೆ ನಂಬರ್ನ ನಾವು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಸೊ ಮುಂದಿನ ದಿನಗಳಲ್ಲಿ ಅದು ಸರ್ವೆ ಮಾಡಿಕೊಂಡು ನಮಗೆ ಅದನ್ನ ನಮಗೆ ಹ್ಯಾಂಡ್ ಓವರ್ ಮಾಡಿದ್ರೆ ನಮಗೆ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಕೆರೆ ಅಭಿವೃದ್ಧಿ ಮತ್ತು ಕೆರೆ ಹೂಳೆತ್ತುವುದಕ್ಕೆ ಅವಕಾಶಗಳಿದ್ದಾವೆ ಸರ್.
ಹ್ಮ್ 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 ಓಕೆ.
ಜೊತೆಗೆ ಅಲ್ಲಿ ಜನರಿಗೆ ಕೆಲಸ ಕೊಟ್ಟಂಗೆ ಆಗ್ತದೆ ಕಾರ್ಮಿಕರಿಗೆ, ಕೂಲಿ ಕಾರ್ಮಿಕರಿಗೆ.
ಕರೆಕ್ಟ್ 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 ಹೌದು.
ಸೊ ಅದನ್ನು ನಾವು ಫಲ ಪಡ್ತೀವಿ ಸರ್, ಖಂಡಿತ ಫಲ ಪಡ್ತೀವಿ, ಗೈಡ್ಲೈನ್ಸ್ ಏನಿದೆ
ಈ ಬೇಸಿಗೆ ಈ ಬೇಸಿಗೆಯಲ್ಲಿ ಅದನ್ನ ನಿರೀಕ್ಷೆ ಮಾಡ್ಬೋದಾ ಈ ಬೇಸಿಗೆಯಲ್ಲಿ?
ಸರ್? ಈ ಬೇಸಿಗೆಲ್ಲ ಖಂಡಿತ ಆಗ್ತದೆ ಸರ್. ಯಾಕಂದ್ರೆ ಸರ್ ಇವಾಗ ನಾವು ಲೇಬರ್ಸಿಗೆ ಕೊಡೋದ್ರಿಂದ ಚಾನ್ಸಸ್ ಬಹಳನೇ ಇದೆ ಸರ್.
ಹಾಂ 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 ಹ್ಞೂ
ಮೊದಲು ಕೆರೆ ಹೂಳೆತ್ಕೊಂಡು ಸರ್, ಸೊ ತದನಂತರ ಡೆವಲಪ್ಮೆಂಟ್ಸ್ ಅಂದ್ರೆ ಏನು ಗೊತ್ತಾ ಸರ್, ಇವಾಗ ಈ ಕೆರೆಯಿಂದ ನೀರು ಹೊರಗೆ ಹೋಗ್ತಕ್ಕಂಥ ಔಟ್ಲೆಟ್ ಇನ್ಲೆಟ್ ಏನಿರುತ್ತಲ್ಲ ಅದನ್ನ ನೋಡ್ಕೊಂಡು ಅದನ್ನು ನಾವು ಸ್ವಲ್ಪ ಫಸ್ಟ್ ಸ್ಟ್ರಾಂಗ್ ಆಗಿ ಬಿಲ್ಟ್ ಮಾಡ್ಬೇಕು ಸರ್.
ಓಕೆ.
ಅದನ್ನ ಇನ್ಪುಟ್ ಬರೋ ನೀರು ಮತ್ತು ಔಟ್ಪುಟ್ ಹೋಗೋ ನೀರು ಕ್ಯಾಚ್ಮೆಂಟ್ ಏರಿಯಾ ಇರ್ತದಲ್ಲ, ಅದನ್ನೆಲ್ಲ ನಾವು ಡೆವಲಪ್ಮೆಂಟ್ ಮಾಡ್ಕೊಂಡು ಆಮೇಲೆ ಮಧ್ಯದಲ್ಲಿ ಒಂದು ಗಡ್ಡೆ ಮಾಡಿದ್ರೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹೆಲ್ಪ್ ತಗೊಂಡು ನಾವು ನಡುಗಡ್ಡೆ ಮಾಡಿದ್ರೆ ಅಲ್ಲಿ ಸ್ವಲ್ಪ ಕೆಲವೊಂದಿಷ್ಟು ಫಾರೆಸ್ಟ್ ಗಿಡಗಳನ್ನ ಹಾಕಿದ್ರೆ ಪಕ್ಷಿಗಳಿಗೆ ಅನುಕೂಲ ಆಗ್ತದೆ ಅಂತ ಒಂದು ಕಾನ್ಸೆಪ್ಟ್ ಇದೆ.
ಹ್ಞೂ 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 ಓಕೆ. ಹ್ಮ್ ನಿಜ ನಿಜ. ಹ್ಮ್
ಆ ಹಿನ್ನೆಲೆಯಲ್ಲಿ ನಾವು ಅದನ್ನ ಫುಲ್ಫಿಲ್ ಮಾಡಿಕೊಡ್ತೀವಿ ಸರ್.
ಓಕೆ ಓಕೆ, ಧನ್ಯವಾದಗಳು ರಾಮನಾಯಕ್ ಅವರು ನಮ್ಮ ಜೊತೆ ಮಾತನಾಡಿದ್ದಕ್ಕೆ.
Thank you.
ಇದು ರಾಮನಾಯಕ್ ಅವರ ಮಾತುಗಳು. ಅದನ್ನು ಫುಲ್ಫಿಲ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಪೂರಕವಾದಂಥ ಅನುದಾನ, ಪೂರಕವಾದಂಥ ಯೋಜನೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಮ್ಗೆ ಅವಕಾಶ ಇದೆ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೇಕಿದೆ, ಯಾಕಂತ ಹೇಳಿದ್ರೆ ಅವಕಾಶ ಅನುದಾನ ಇದ್ದರೂ ಕೂಡ ಅಭಿವೃದ್ಧಿ ಮಾಡದೆ ಇಷ್ಟು ದಿನಗಳ ಕಾಲ ಇದು ಹೀಗೆ ಉಳಿದುಕೊಂಡಿದೆ.